ಹಾಯ್ ಎಲ್ಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome to my channel. ಇಲ್ಲಿ ನಾನು ಒಂದು ಕಿಲೋ ಅಕ್ಕಿನ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಪೂರ್ತಿಯಾಗಿ ಎರಡು ಸಲ ವಾಶ್ ಮಾಡಿ.
ಇವಾಗೆಲ್ಲ ತುಂಬ ಬೇಸಿಗೆ ಬೇಸಿಗೆ ಇರೋದ್ರಿಂದ ಬಿಸಿಲು ಕಾಲ ಜಾಸ್ತಿ ಅಲ್ವಾ, ಅದಕ್ಕಾಗಿ ಸ್ವಲ್ಪ ಸಂಡಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಇವಾಗ ಅಕ್ಕಿನ ನೆನೆಲಿಕ್ಕೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಪೂರ್ತಿಯಾಗಿ ಸಾಯಂಕಾಲದವರೆಗೂ ನೆನೆಲಿ. ಮುಂದೆ ಮಾಡೋದು ಹೇಗೆ ಅಂತ
ಬೆಳಗ್ಗೆ ನೆನೆಸಿಟ್ಟಿರೋಂಥ ಅಕ್ಕಿನ ರುಬ್ಬಿ ಇಟ್ಕೊತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಪೇಸ್ಟ್ ಆಗೋವರೆಗೂ ರುಬ್ಬಿಟ್ಕೊಳ್ಳೋಣ. ನಾನು ತೋರಿಸ್ತಾ ಇದ್ದೀನಲ್ವ, ಈ ಅದಕ್ಕೆ ರುಬ್ಕೊಳ್ಳೋಣ. ಇದು ಸಂಡಿಗೆ ಮಾಡಬೇಕು ಅಂದರೆ ಸ್ವಲ್ಪ ದಪ್ಪ ಆದರೆ ಸಂಡಿಗೆ ಚೆನ್ನಾಗಿ ಬರೋದಿಲ್ಲ, ಅದಕ್ಕಾಗಿ ಇದು ಪೂರ್ತಿಯಾಗಿ ಪೇಸ್ಟ್ ಆಗೋವರೆಗೂ ರುಬ್ಬಿಟ್ಕೊಳ್ಳೋಣ. ನಾನು ಇದನ್ನು ಒಂದು ಮೂರು ಸಲ ಹಾಕಿ ರುಬ್ಬಿದ್ದೀನಿ. ನಾನು ಪೂರ್ತಿ ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ನಾನು ಒಂದು ಸಲ ಮಾತ್ರ ಈ ರೀತಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಸ್ಟವ್ ಹಚ್ಚಿ ಒಂದು ದಪ್ಪದಾದ ಪಾತ್ರೆನ ಇಟ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಬಿಂದಿಗೆ ನೀರನ್ನ ಹಾಕ್ತಾಯಿದ್ದೀನಿ. ನಾವು ಏನು ಅಳತೆ ಪ್ರಮಾಣದಲ್ಲಿ ಒಂದು ಕಿಲೋ ಅಕ್ಕಿಗೆ ಒಂದು ಬಿಂದಿಗೆ ನೀರನ್ನೇ ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ಹಿಟ್ಟನ್ನು ನಾನು ಸ್ವಲ್ಪ ನೀರನ್ನ ಹಾಕಿ ತೆಳು ಮಾಡ್ಕೊತಾ ಇದ್ದೀನಿ. ಇವಾಗ ನೀರು ಕಾದಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ಹಿಟ್ಟನ್ನು ಹಾಕಿ ತಿರ್ಗ್ಸ್ ತಿರುಗಿಸ್ಕೊಳ್ಳೋಣ. ಇದು ತಳ ಹತ್ಬಿಡುತ್ತೆ. ನಾವು ಅಕ್ಕಿ ಹಿಟ್ಟು ಹಾಕಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡದಂತೆ ಈ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕುದಿ ಹತ್ತೋವರೆಗೂ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕೆಂದರೆ ನಾವು ಕೈ ಬಿಟ್ಟರೆ ಕೆಳಗಡೆ ಹಿಟ್ಟು ಥರ ಗಂಟು ಗಂಟು ಆಗೋಗುತ್ತೆ. ಅದಕ್ಕಾಗಿ ಈ ರೀತಿ ತಳನ ಹತ್ತೋದಕ್ಕೆ ಬಿಡ್ದೇ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಕುದ್ದಿ ಬಂದು ಕರೆಕ್ಟಾಗಿ ಒಂದು ಹದಕ್ಕೆ ಬೇಯೋವರೆಗೂ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಇದು ಬಂದು ಬಿಸಿಲು ತುಂಬ ಬಿಸಿಲಿರೋ ಟೈಮಲ್ಲಿ ಮಾಡೋಕ್ಕಾಗಲ್ಲ, ಅದಕ್ಕಾಗಿ ಬೆಳಗ್ಗೆ ಆರು ಗಂಟೆ ಅಷ್ಟರೊಳಗೆ ಮಾಡಿದ್ರೆ ತುಂಬ ಬೆಟರು ಅಂತ ಹೇಳ್ತೀನಿ ಇದನ್ನು. ಇದು ಫೈನಲಿ ಮುಕ್ಕಾಲು ಪರ್ಸೆಂಟ್ ಆಗಿದೆ. ಇವಾಗ ನಾನು ಅದಕ್ಕೆ ಸೋಡಾ ಹಾಕ್ತಾಯಿದ್ದೀನಿ, ಅಡುಗೆ ಸೋಡಾ ಒಂದು ಸ್ಪೂನು. ಸೋಡಾನ ಲೇಟಾಗಿ ಹಾಕೋದು ಕಾರಣ ಇದು ಉಕ್ಕು ಬಂದು ಹೊರಗಡೆ ತುಂಬ ಉಕ್ಕು ಬಂದು ಸುರಿದ್ಬಿಡುತ್ತೆ. ಅದಕ್ಕಾಗಿ ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಪರ್ಸೆಂಟು ಬೆಂದಿದೆ ಅಂತ ಅಂದಮೇಲೆ ಸೋಡಾನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದಲ್ವ, ಒಂದು ಕಿಲೋ ಅಕ್ಕಿಗೆ ಒಂದು ಬಿಂದಿಗೆ ನೀರು ಹಾಕಿದ್ರು ಯಾವ ರೀತಿ ಬತ್ತು ಅಂತ. ಇದಕ್ಕೆ ಸ್ವಲ್ಪ ನಮಗೆ ಖಾರ ಬೇಕು ಅಂದ್ಬಿಟ್ಟು ಸ್ವಲ್ಪ ಮೆಣಸಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ನಿಮಗೆ ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಕೂಡ ಮಾಡ್ಬೋದು. ಇವಾಗ ರೆಡಿ ಆಗಿದೆ. ಫೈನಲಿ ಸ್ಟೌವ್ನ ಆಫ್ ಮಾಡ್ತಾಯಿದ್ದೀನಿ.
ನಾನು ಟೆರೆಸೆಲ್ಲ ನೀಟಾಗಿ ಗುಡಿಸಿ ನಾನು ಕೆಳಗಡೆ ಒಂದು ಚಾಪೆನೂ ಕೂಡ ಹಾಕಿ ಒಂದು ಸೀರೆನ ನೀರಿಗಜ್ಜಿ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸಂಡಿಗೆ ಹಾಕಬೇಕಾದ್ರೆ ನಾವು ಒಂದು ಚೆನ್ನಾಗಿ ವಾಶ್ ಮಾಡಿರೋಂಥ ಸೀರೆನ ನೀರಿಗೆ ಹಜ್ಬಿಟ್ಟು ಈ ರೀತಿ ತ್ಯಾವದ ಬಟ್ಟೆನೇ ಹಾಕೋಬೇಕಾಗುತ್ತೆ. ಇವಾಗ ಸಂಡಿಗೆನ ಹಾಕೋಣ. ಇಲ್ಲಿ ಸಂಡಿಗೆನ ಈ ಸೈಜ್ಗೆ ಹಾಕಬೇಕು. ಅದು ಸ್ಮಾಲಾಗೇ ಇರಬೇಕು, ತುಂಬ ದೊಡ್ಡ ಸೈಜ್ ಆದರೆ ಚೆನ್ನಾಗಿರೋದಿಲ್ಲ ಸಂಡಿಗೆ. ಇದು ಪೂರ್ತಿಯಾಗಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಣಗೋದಕ್ಕೆ ಬಿಡಬೇಕು. ಇದು ಬಿಸಿಲು ಕಾಲದಲ್ಲಿ ಮಾಡಿದ್ರೇ ಕರೆಕ್ಟು ಹದ ಇರುತ್ತೆ. ಹಾಗೆಯೇ ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನಾನು ಸಂಡಿಗೆ ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸಂಡಿಗೆ. ಸಂಡಿಗೆ ಮಾಡಬೇಕಾದ್ರೆ ಒಬ್ಬರಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದಿಬ್ಬರು ಮೂರು ಜನ ಇದ್ದರೆ ಬೇಗನೆ ಆಗುತ್ತೆ. ಇದು ಬೆಳಗ್ಗೆ ಮಾತ್ರ ಮಾಡಿ, ಯಾಕೆಂದರೆ ಬಿಸಿಲಾಗೋದ್ರೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬೆಳಗ್ಗೆ ಒಂದು ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆನೇ ಮಾಡಿಬಿಡಿ, ಯಾಕೆಂದರೆ ಬಿಸಿಲಾಗೋದ್ರೆ ಕೂರೋದಕ್ಕೆ ಆಗೋದಿಲ್ಲ. ತಾರಸಿ ಮೇಲ್ಗಡೆ ಟೆರೆಸು ಕೂಡ ಸುಡ್ತಾ ಇರುತ್ತೆ, ಬಿಸಿಲು ಕೂಡ ಬಂದಿರುತ್ತೆ, ಮತ್ತು ಸಂಡಿಗೆ ಹಿಟ್ಟು ಕೂಡ ಗಟ್ಟಿಯಾಗಿ ಹೋಗುತ್ತೆ. ಅದಕ್ಕಾಗಿ ಬೆಳಗ್ಗೆನೇ ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ.
ಸಂಡಿಗೆ ನೋಡ್ತಾ ಇದ್ದೀರಾ, ಸಂಡಿಗೆ ತುಂಬ ಚೆನ್ನಾಗಿ ಬಂದಿದೆ. ಈಗ ಮಧ್ಯಾಹ್ನ ಎರಡು ಗಂಟೆ ಸಮಯ, ಸಾಯಂಕಾಲದವರೆಗೂ ಎಷ್ಟಾಗೋ ಎಷ್ಟು ಒಣಗುತ್ತೋ ಗೊತ್ತಿಲ್ಲ, ಆವಾಗ ಒಂದು ಸಲ ನೋಡೋಣ. ಇವಾಗ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಬಿಸಿಲಿದೆ, ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ. ಹಾಗೆ ಒಂದು ಸಲ ನೋಡ್ಕೊ ಹೋಗೋಣ. ಇಲ್ಲಿ ಸ್ವಲ್ಪ ಪಾರಿವಾಳದ ಕಾಟ, ಅದಕ್ಕೆ ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವಾಗ ಹೋಗಿ ಮತ್ತೆ ಸಾಯಂಕಾಲ ಒಂದು ಐದು ಗಂಟೆ ಒಮ್ಮೆ ನೋಡೋಣ, ಸ್ವಲ್ಪ ಬಿಸಿಲು ಕಮ್ಮಿ ಆಗುತ್ತಲ್ವ, ಆವಾಗ ಎಷ್ಟು ಒಣಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಇದು ಮತ್ತೆ ನಾಳೆನೂ ಸ್ವಲ್ಪ ಒಣಗಿಸ್ಬೇಕು. ಸಂಡಿಗೆ ನೋಡೋದಕ್ಕೂ ಚೆನ್ನಾಗಿದೆ, ಆದರೆ ಮುಂದೆ ಹೆಂಗೆ ಬರುತ್ತೋ ಅದು ಎಳೆಯೋದಕ್ಕೆಲ್ಲ ಸ್ವಲ್ಪ ಹೆಂಗಾಗುತ್ತೋ ನೋಡೋಣ. ನೋಡಿ,
ಈಗ ಸಂಡಿಗೆ ರೆಡಿಯಾಗಿದೆ. ಇದನ್ನು ಯಾವ ರೀತಿ ಬಿಡಿಸ್ಕೊಳ್ಳೋದು ಅಂತ ನೋಡೋಣ. ಇದರಲ್ಲಿ ನಾನು ಒಂದು ಅರ್ಧ ಬಕೆಟ್ ನೀರನ್ನ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಬಕೆಟ್ ನೀರಿಗೆ ಸೀರೆ ಸಂಡಿಗೆ ಚೆನ್ನಾಗಿ ಒಣಗಿದೆ, ಅದನ್ನು ನೀರಿಗೆ ಹಚ್ಚಿ ಈ ರೀತಿ ಹೊರಗಡೆ ಇಟ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ನೆನೆದದ್ದು ಈ ಪೂರ್ತಿಯಾಗಿ ಸಂಡಿಗೆ ಚೆನ್ನಾಗಿ ಬಿಡಿಸ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಇಲ್ಲಿ ನೋಡಿ, ನೀರಿಗೆ ಹಚ್ಚೋದ್ರಿಂದ ಬೇಗನೆ ಬರುತ್ತೆ. ಅದು ನಾವು ಮಾಡುವ ಮಾಡಬೇಕಾದ್ರೆ ನಾವು ಗಂಜಿನ ಕರೆಕ್ಟಾಗಿ ಒಂದು ಹದದಲ್ಲಿ ಮಾಡಿದರೆ ಸಂಡಿಗೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನಾನು ಮಾಡಿರೋ ಹದ ಕರೆಕ್ಟಾಗಿದೆ ನೋಡಿ, ಯಾವ ರೀತಿ ಬಿಟ್ಕೊತಾ ಇದೆ ಅಂತ. ಒಂದು ಕೂಡ ಎಲ್ಲೂ ಒಡ್ಕೊಂಡಿಲ್ಲ ಅಥವಾ ಕಚ್ಕೊಂಡಿಲ್ಲ, ಸೀರೆಗೆ ನುಚ್ಚು ನುಚ್ಚು ಥರ ಆಗಿಲ್ಲ. ನಾವು ಯಾವ ಸೈಜಲ್ಲಿ ಬಿಟ್ಟಿದ್ದೇವೋ ಆ ಸೈಜಲ್ಲಿ ಪೂರ್ತಿ ಚೆನ್ನಾಗಿ ಒಣಗಿ ಈ ರೀತಿ ಬಿಡಿಸ್ಕೊಂಡು ಬರ್ತಾಯಿದೆ, ನೋಡ್ತಾ ಇರ್ಬೋದಲ್ವಾ.
ನೋಡಿ, ನಾನು ನಿನ್ನೆ ಮಾಡಿದ್ದೆ, ನೆನ್ನೆ ಪೂರ್ತಿ ಒಣಗಿದೆ, ಇವತ್ತು ಒಂದು ಅರ್ಧ ದಿನ ಒಣಗಿದೆ. ಒಂದು ಅರ್ಧ ದಿನ ಒಣಗಿದ್ಮೇಲೆ ಇದಕ್ಕೂ ಕೂಡ ಸ್ವಲ್ಪ ಬಿಸಿಲು ಬೇಕು, ಏಕೆಂದರೆ ನಾವು ನೀರು ಗಜ್ಜಿರೋದ್ರಿಂದ ಸ್ವಲ್ಪ ಡ್ರೈ ಆಗಲಿ ಅಂತ ನಾನು ಬಿಸಿಲಿಗೆ ಹಾಕ್ತಾಯಿದ್ದೀನಿ. ನನ್ನ ವಿಡಿಯೋವನ್ನು ನೋಡ್ತಾ ಇರೋರು ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇದು ಬಿಡಿಸಾದ್ಮೇಲೆ ಒನ್ ಅವರ್ ಆದರೂ ಸಾಕಾಗುತ್ತೆ. ಅದು ಅದರಲ್ಲಿರೋ ನೀರಿನಂಶ ಸ್ವಲ್ಪ ಡ್ರೈ ಆಗೋವರೆಗೂ. ಇದು ತುಂಬ ಸುಲಭವಾಗಿ ಸರಳವಾಗಿ ಮಾಡ್ಬೋದು, ಖರ್ಚಾಗೋಂಥ ಅಗತ್ಯ ಏನೂ ಇಲ್ಲ ಇದರಲ್ಲಿ. ಸ್ವಲ್ಪ ಅಕ್ಕಿ ನೀರಿದ್ದರೆ ಜೀರಿಗೆ ಉಪ್ಪು ಹಾಕಿದ್ರೆ ಸಂಡಿಗೆ ಕರೆಕ್ಟಾಗಿ ಮಾಡ್ಕೋಬೋದು. ಇದು ನಾವು ತುಂಬ ಬೇಸಿಗೆ ಇರೋ ಟೈಮಲ್ಲಿ ಈ ರೀತಿ ಮಾಡಿ ಇಟ್ಕೊಂಡ್ರೆ ಮಳೆಗಾಲದಲ್ಲೂ ಕೂಡ ನಮಗೆ ಕಾಫಿ ಟೀಗೂ ಕೂಡ ಅದು ಎಣ್ಣೆಗೆ ಹಾಕೋ ತಿನ್ಬೋದು, ಅಥವಾ ಊಟಕ್ಕೂ ಕೂಡ ಮಾಡ್ಕೋಬೋದು. ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ.
ಪಕ್ಕದಲ್ಲಿರೋ
ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಾನು ಪೂರ್ತಿಯಾಗಿ ಬಿಡಿಸ್ತಾ ಇದ್ದೀನಿ. ಸ್ವಲ್ಪ ಬಿಡಿಸೋದಕ್ಕೆ ನಾನು ಕೂತಿದ್ದೀನಿ. ನನ್ನ ಮಗಳು ಬಂದು ಹಾಗೆಯೇ ಪಕ್ಕದಲ್ಲಿ ನಾನು ನೆನ್ನೆನೂ ಸ್ವಲ್ಪ ಮಾಡಿದ್ದೆ, ಅದನ್ನು ಕೂಡ ಒಣಗಲಿಕ್ಕೆ ಹಾಕಿದ್ದೆ, ಅದನ್ನು ವಿಡಿಯೋ ಮಾಡ್ತಾಯಿದ್ದಾಳೆ.
ಒಣಗಿಸ್ಕೊಂಡು ತಂದಿದ್ದೀನಿ. ನೋಡಿ, ಸೌಂಡು ಹೆಂಗೆ ಬರುತ್ತೆ. ಇವಾಗ ಇದನ್ನು ಸ್ವಲ್ಪ ಎಣ್ಣೆಗೆ ಹಾಕೋಣ. ನೋಡಿ.
ಇವಾಗ ಸಂಡಿಗೆ ರೆಡಿಯಾಗಿದೆ. ಇದನ್ನು ಕೂಡ ಎಣ್ಣೆಗೆ ಹಾಕಿ ನೋಡೋಣ. ಇವಾಗ ನಾನು ಸ್ಟವ್ ಹಚ್ಚಿ ಎಣ್ಣೆನ ಇಟ್ಕೊಂಡು ಸ್ವಲ್ಪ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಉಬ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಉಬ್ತಾ ಇದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಇದ್ದರೆ ಸಾಕಾಗುತ್ತೆ, ತುಂಬ ಎಣ್ಣೆ ಅಗತ್ಯ ಇಲ್ಲ. ನೋಡಿ, ರೆಡಿ ಸಂಡಿಗೆ ರೆಡಿಯಾಗಿದೆ. ಅದು ತಿಂದು ಕೂಡ ನಾನು ನೋಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. Thank you, bye bye.